ವಿವೇಕಾನಂದರು ಚಿಕಾಗೊ ವಿಶ್ವಧರ್ಮ ಸಮ್ಮೇಳನದಲ್ಲಿ ಮಾತನಾಡಿದ ವಿಶೇಷ ದಿನವನ್ನ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಕೇಸರಿ ಗರ್ಜನೆ ಎಂಬ ಹೆಸರಿನಲ್ಲಿ ಸತತ 12 ವರ್ಷಗಳಿಂದ ಮಾಡುತ್ತಾ ಬಂದಿದ್ದು, ಚಿಕ್ಕಮಗಳೂರು ನಗರದ ಬೈಪಾಸ್ ರಸ್ತೆ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಟೈಮ್ ಕೊಡು, ನಾನು ಡಿಸೈಡ್ ಮಾಡಬೇಕು ಅಂತ. ಅವ್ರು ಡಿಸೈಡ್ ಯಾಕೆ ಮಾಡಬೇಕು ಅಂತ ಹೇಳಿದ್ರು ಅಂದರೆ, ಅವರು ಯಾರ ಹತ್ರ ಪರ್ಮಿಷನ್ ತಗೊಬೇಕಾಗಿತ್ತು? ಅವ್ರ ಗುರುಗಳ ಹತ್ರ ಪರ್ಮಿಷನ್ ತಗೊಬೇಕಾಗಿತ್ತು. ಅವ್ರ ಗುರುಗಳು ಯಾರು? ರಾಮಕೃಷ್ಣ ಪರಮಹಂಸರು. ಬದುಕಿದ್ರು ಅವಾಗ? ಅವ್ರು ಬದುಕೇ ಇರಲಿಲ್ಲ. ಆದರೂ ಕೂಡ ಅವ್ರ ಹತ್ರ ಪರ್ಮಿಷನ್ ತಗೊಳ್ಬೇಕು ಅಂತ ಹೇಳಿ ಅಲ್ಲಿಂದ ಅವರು ಕನ್ಯಾಕುಮಾರಿಗೆ ಹೋಗ್ತಾರೆ. ಕನ್ಯಾಕುಮಾರಿಗೆ ಹೋಗಿ ಕನ್ಯಾಕುಮಾರಿ ಒಂದು ಬಂಡೆ ಇದೆಯಲ್ಲ.
ಸ್ವಾಮಿ ವಿವೇಕಾನಂದರನ್ನು ಚಿಕಾಗೊಗೆ ಕಳಿಸಲು ಮುಖ್ಯ ಕಾರಣ ಚಿಕ್ಕಮಗಳೂರಿನ ಅಳಸಿಂಗ ಪೆರುಮಾಳರು. ಹಾಗಾಗಿ ಈ ಕಾರ್ಯಕ್ರಮ ಮಾಡುವುದರಿಂದ ಅವರಿಗೆ ಗೌರವ ಸೂಚಿಸಿದಂತಾಗುತ್ತದೆ ಎಂದು ವಂದೇ ಮಾತರಂ ಟ್ರಸ್ಟ್ ಅಧ್ಯಕ್ಷ ಪ್ರೀತೇಶ್ ಹೇಳಿದರು.
ಯಾಕಪ್ಪ ಲೇಟ್ ಆಯ್ತು ಅಂತ ವಿವೇಕಾನಂದರು ಕೇಳಿದ್ರು. ಅವ್ರು ಹೇಳ್ತಾರೆ, ಇಲ್ಲ ಸ್ವಾಮೀಜಿ, ನಾವು ದುಡ್ಡು ತಗೊಂಡು ಬರ್ಬೇಕಾದ್ರೆ ದಾರಿಲಿ ಒಂದು ಅಮ್ಮ, ಒಂದು ತಾಯಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ವಂದೇ, ವಂದೇ, ವಂದೇ. ಧನ್ಯವಾದ. ಇವತ್ತಿನ ದಿನ ವಿವೇಕಾನಂದರ ಬಗ್ಗೆ ಕೇಸರಿ ಗರ್ಜನೆ ಅಂತ ಹಾಕಿಲ್ಲ. ಒಂದೆರಡು ಮಾತುಗಳು ಮುಗಿಸ್ತೀನಿ.